ಮುಂದೆ ಏನು ನೋಡ್ತೀರಾ ಎಲ್ಲವೂ ಕೂಡ ಮಾಹಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳಾಗಿರ್ತವೆ. Lift for Mahe. ಇದರಲ್ಲಿ ಹೇಗೆ ಕಾರ್ಗಳು ಗಾಡಿಗಳು ಆರಾಮಾಗಿ ಓಡಾಡ್ಬೋದು, ಬೇರೆ ಬೀಚಲ್ಲಿ ಯಾಕೆ ಸಾಧ್ಯವಾಗಲ್ಲ ಅಂತ ಆದರೆ, ಮತ್ತು ಇದರ ಇತಿಹಾಸ ನೋಡೋದಾದರೆ, ಬೆಲ್ಗಾಂವ್ ಪತಾಯ್, ಹಾಂ ಬೆಲ್ಗಾಂವ್ ಸೆ ಆಸ್ಪಾಸ್ ಇಲ್ಲಿಯ ಸ್ಥಳೀಯರು ಮತ್ತು ಪ್ರವಾಸೋದ್ಯಮ ಇಲಾಖೆಯವರು ಸೇರಿ ಇದನ್ನು ಡ್ರೈವಿಂಗ್ ಬೀಚ್ ಆಗಿ ಕನ್ವರ್ಟ್ ಮಾಡ್ತಾರೆ.
हाँ बिल्कुल।
ಇದರ ಉದ್ದ 3.8 ಕಿಲೋಮೀಟರ್ ಇದೆ ಅಂತ ಅಲ್ಲಿ ಬರೆದಿದ್ರು, ನೀವು ನೋಡಿದ್ರಿ. ನಮಸ್ಕಾರ ಪ್ರಜೆಗಳೇ, ನೀವೇ ನೋಡ್ತಿದ್ದೀರಾ ಭಾರತ. ಈ ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಗಳನ್ನ ನಾನ್ ಪ್ರಯಾಣ ಮಾಡ್ತೀನಿ, ಅದು ದುಡ್ಡಿಲ್ದೆ. ಸ್ನೇಹಿತರೆ, ನಾನು 2023ರಿಂದ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇದುವರೆಗೂ ನಾನು ಯೂಟ್ಯೂಬ್ಗೆ ನನ್ನ ಹಣ, ಶ್ರಮ, ಯೋಚನೆ, ಯೋಜನೆ ಎಲ್ಲವನ್ನೂ ಇನ್ವೆಸ್ಟ್ ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಒಂದು ಚಿಕ್ಕ ಸಪೋರ್ಟ್ ನನಗಿರಲಿ. ಭಾರತದ ಹಿಚ್ಹೈಕಿಂಗ್ ಸೀರೀಸ್ನ ಮತ್ತೊಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಪ್ರಯಾಣ ಶುರು ಮಾಡಿದೆ. ಈಗ ಇಲ್ಲೇ ಇದ್ದೆ ನಿಮ್ಮ ಜೊತೆ, ಎಲ್ಲರ ಜೊತೆ. Thank you madam, thank you sir. ಸ್ನೇಹಿತರೆ, ನಮ್ಮಂಗೆ ಇವರು ಟ್ರಾವೆಲ್ ಹೋಗ್ತಾ ಇದ್ದಾರೆ ಯಾತ್ರೆಗಂತ, ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದ್ದಾರೆ. ಸೊ ನೋಡಿ, ನಮ್ಮ ಕೈಲಿ ಏನೂ ಆಗಲ್ಲ ಅಂತ ಕುಂದ್ರದಲ್ಲಿ ಏನೂ ಅರ್ಥ ಇಲ್ಲ. ಅವರ ಗಾಡಿ ನೋಡಿ, ಅವ್ರು ನೋಡಿ, ಅವರು ಇದ್ದಿದ್ದನ್ನೇ ಎಲ್ಲ ಅದನ್ನು ಕಟ್ಕೊಂಡು ನೋಡಿ, ಅವ್ರ ಹತ್ರ ಇರೋ ಸೈಕಲ್ನೇ ಚೆನ್ನಾಗಿ ರೆಡಿ ಮಾಡಿಕೊಂಡು, ಇದ್ದಿದ್ದನ್ನೇ ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ನಿನ್ನೆ ಕಣ್ಣೂರಿನ ಒಂದು ಪೆಟ್ರೋಲ್ ಬಂಕಲ್ಲಿ ಉಳ್ಕೊಂಡಿದ್ದೆ, ಆದಿಲ್ ಫ್ಯೂಲ್ಸ್ ಅಂತೇಳಿ. ಈಗ ನಾನು ಹೊರಟಿದ್ದೀನಿ ಮುಜಪ್ಪಿಲ್ಲಂಗಾಡ್ ಡ್ರೈವಿನ್ ಬೀಚ್ಗೆ. ಅದೊಂದು ಸ್ಪೆಷಲ್ ಬೀಚ್. ಅದು ಯಾಕೆ ಸ್ಪೆಷಲ್ಲು ಏನು ಅನ್ನೋದನ್ನು ಎಲ್ಲ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ. ಅಲ್ಲಿಂದ ಇಲ್ಲಿ ತನಕ ಬಂದ ಮೇಲೆ ಇಲ್ಲಿಗೆ ರೈಡ್ ತೊಗೊಳ್ಬೇಕು. ಇಲ್ಲಿ ರೈಡ್ ತೊಗೊಂಡ್ರೆ ಇಲ್ಲಿಂದ ಮುಂದ್ಗಡೆ ಸ್ವಲ್ಪ ಮುಂದ್ಗಡೆ ಹೋದರೆ ನಮಗೆ ಬೀಚ್ ಸಿಗುತ್ತೆ. ಬೀಚ್ ರೂಟ್ ಲೆಫ್ಟ್. ಹಾಂ, thank you. ಇವತ್ತು 1.5 ಕಿಲೋಮೀಟರ್ ನಡೆದಂಗೆ ಆಗುತ್ತೆ ಅಷ್ಟೆ. ಮನೆಗಳು ನೋಡ್ಬಿಡು, ದುಡ್ಡಿದ್ದವ್ರು ಎಂಥದಾದ್ರೂ ಕಟ್ಸ್ತಾರೆ ಬಿಡಿ. ಸ್ನೇಹಿತರೆ, ಅಲ್ಲೇ ನೋಡ್ತಿದ್ದೀರಾ ಮುಜಪ್ಪಿಲ್ಲಂಗಾಡ್ ಡ್ರೈವಿಂಗ್ ಬೀಚ್ ಅಂತ ಬರೆದಿದ್ದಾರೆ. ಹಿಂಗೆ ಹೊರಡುವ.
पड़ता है।
ಓ ಬೆಲ್ಗಾಂವ್ ಪತಾಯ್, हाँ बेलगांव से आसपास उधर ही।
हाँ बिल्कुल। हाँ, उनका पास तो महाराष्ट्र है ना।
हाँ,
तो केरला कैसा लगा?
केरला, हाँ अच्छा लगा।
अच्छा लगा।
हाँ, हाँ पब्लिक भी अच्छा लगा।
केरला का पब्लिक? आपको केरला में कुछ मुश्किल नहीं होगा।
हाँ हाँ हाँ
एक पूरा आदमी गारंटी दे सकता है, इसका नहीं, पूरा आदमी गारंटी दे सकता है।
हाँ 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 हाँ, ठीक है ठीक। हाँ हाँ, thank you sir ji, thank you thank you. Beach entry ಹಿಂಗಿರುತ್ತೆ ನೋಡಿ.
ಈಗ ಒಳಗಡೆ ಹೋಗಿ ಒಂದು ವ್ಯೂ ನೋಡ್ಕೊಂಬರೋಣ, ಏನೇನಿದೆ, ಹೆಂಗೆ ಹೆಂಗಿದೆ ಅಂತ. ನಿಮ್ಗೆ ಯಾರಿಗಾದ್ರೂ ಇಂಗ್ಲೀಷ್ ಅಷ್ಟು ಚೆನ್ನಾಗಿ ಅರ್ಥ ಆಗ್ತದೆ ಅಂದರೆ ಓದ್ಬಿಡಿ, ಗೊತ್ತಾಗತ್ತೆ. Muzhappilangad drive in beach 3.8 kilometre length is considered as the longest drive in beach in Asia and featured among the top six best beaches for driving in the world. Okay, ಇದೇನು ನೋಡ್ತಿದ್ದೀರಾ, ಇದನ್ನು ಏಷ್ಯಾದ ಲಾಂಗೆಸ್ಟ್ ಡ್ರೈವಿಂಗ್ ಬೀಚ್ ಅಂತ ಕರೀತಾರೆ. ಸೊ ಡ್ರೈವಿಂಗ್ ಬೀಚ್ ಅಂದರೆ ನಮ್ಮ ಓನ್ ಗಾಡಿಗಳೇನಿರ್ತವೆ, ಅಥವಾ ಕಾರ್ಗಳು, ಬೈಕ್ಗಳು ಏನಾಗಿರ್ಬೋದು, ಅವುಗಳನ್ನು ತಂದು ನಾವು ಈ ಒಂದು ಬೀಚ್ನ ಸೈಡ್ ಓಡಿಸ್ಬೋದು. ಇಲ್ಲೇನು ಕಾಣಿಸುತ್ತಲ್ಲ, ಇಲ್ಲೆಲ್ಲ ರೈಡ್ ಮಾಡ್ಬೋದು, ಇಲ್ಲಿಂದ ಅಲ್ಲಿಗೆ ಡ್ರೈವ್ ಮಾಡ್ಬೋದು. ಆ ಕಾರಣಕ್ಕೆ ಡ್ರೈವ್ ಇನ್ ಬೀಚ್ ಅಂತ ಕರೀತಾರೆ. ಸೊ ಇದು ಏಷ್ಯಾದಲ್ಲೇ ಲಾಂಗೆಸ್ಟ್ ಡ್ರೈವ್ ಇನ್ ಬೀಚ್ ಅಂತ ಕರೆಸ್ಕೊಂಡಿದೆ. ಇದರ ಉದ್ದ 3.8 ಕಿಲೋಮೀಟರ್ ಇದೆ ಅಂತ ಅಲ್ಲಿ ಬರೆದಿದ್ರು, ನೀವು ನೋಡಿದ್ರಿ. ಮತ್ತು ಇದರ ಇತಿಹಾಸ ನೋಡೋದಾದರೆ, ಈ ಬೀಚ್ ಏನಿದೆ ಇದು 1980ರ ದಶಕದ ಆಸ್ಪಾಸು ಇದು ತುಂಬ ಪ್ರಚಾರಕ್ಕೆ ಬರುತ್ತೆ. ಆದರೆ ಸ್ಥಳೀಯರಿಗೆ ಇದು ಹಲವು ದಶಕಗಳ ಹಿಂದೆನೇ ಇದರ ಒಂದು ವಿಶೇಷತೆ ಅವ್ರಿಗೆ ಗೊತ್ತಿತ್ತು. ಇದನ್ನು ಹೇಗೆ ಡ್ರೈವ್ ಇನ್ ಬೀಚ್ ಮಾಡ್ತಾರಂದರೆ, ಈಗ ಇಲ್ಲಿಯ ಲೋಕಲ್ ಜನ ಇರ್ತಾರಲ್ವಾ, ಆ ಲೋಕಲ್ ಜನ ಅವರ ಜೀಪುಗಳನ್ನು, ಗಾಡಿಗಳನ್ನು ತಗೊಂಡು ಇದ್ರ ಮೇಲೆ ಓಡಾಡ್ತಿರ್ತಾರೆ. ಅದನ್ನು ನೋಡಿದಂತಹ ಪ್ರವಾಸಿಗರಿಗೆ ಅದು ಅಟ್ರಾಕ್ಟಿವ್ ಆಗಿ ನಮ್ಮ ಗಾಡಿಗಳನ್ನು ತಗೊಂಡು ಓಡಾಡ್ಬೋದಲ್ಲ ಅಂತ ಯೋಚನೆ ಮಾಡ್ತಾರೆ. ಅದು ಯೋಚನೆ ಮಾಡಿದಾದ್ಮೇಲೆ ಜನ ಓಡಾಡೋಕ್ಕೆ ಶುರು ಮಾಡ್ತಾರೆ. ಅದಾದ ಮೇಲೆ ಇಲ್ಲಿಯ ಸ್ಥಳೀಯರು ಮತ್ತು ಪ್ರವಾಸೋದ್ಯಮ ಇಲಾಖೆಯವರು ಸೇರಿ ಇದನ್ನು ಡ್ರೈವಿಂಗ್ ಬೀಚ್ ಆಗಿ ಕನ್ವರ್ಟ್ ಮಾಡ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಇದು ಡ್ರೈವಿಂಗ್ ಬೀಚ್ ಆಗಿ ಮುಂದುವರ್ಕೊಂಡು ಬಂದಿದೆ. ಏಷ್ಯಾದಲ್ಲೇ ಲಾಂಗೆಸ್ಟ್ ಅಂದರೆ 3.8 ಕಿಲೋಮೀಟರ್ ಉದ್ದದ ಡ್ರೈವ್ ಇನ್ ಬೀಚ್ ನೀವು ನೋಡ್ತಿರೋದು. ಇದರಲ್ಲಿ ಹೇಗೆ ಕಾರ್ಗಳು, ಗಾಡಿಗಳು ಆರಾಮಾಗಿ ಓಡಾಡ್ಬೋದು, ಬೇರೆ ಬೀಚಲ್ಲಿ ಯಾಕೆ ಸಾಧ್ಯವಾಗಲ್ಲ ಅಂತ ಆದರೆ, ಇದರ ಒಂದು ಮರಳಿನ ರಚನೆ ಇದೆಯಲ್ಲ, ಇಲ್ಲಿರುವಂತಹ ಮರಳು ತುಂಬ ಅಂದರೆ ತುಂಬ ಗಟ್ಟಿಯಾಗಿದೆ ಅಂತೆ. ನಿಮಗೆ ಒಂದಿಷ್ಟು ಕಾಣ್ಬೋದು, ರಾಕ್ ಬೆಡ್ಗಳಿದಾವೆ. ಆ ರಾಕ್ ಬೆಡ್ಗಳು ಇಲ್ಲಿರುವಂತಹ ಮರಳು ಕುಸಿದು ಹೋಗದೆ ಇರೋ ಥರ ನೋಡ್ಕೋತವೆ.
ಇದು ಯಾವಾಗ ಪ್ರವಾಸೋದ್ಯಮ ಇಲಾಖೆಯವರಿಗೆ ಗೊತ್ತಾಗುತ್ತೆ, ಅವರು ಇದರ ಜವಾಬ್ದಾರಿಯನ್ನು ತಗೊಂಡು ಇದರ ಮೂಲಭೂತವಾಗಿ ಸಿಗಬೇಕಾದಂತಹ ಸೌಕರ್ಯಗಳನ್ನು ಇಲ್ಲಿ ಅವರು ಪ್ರಾರಂಭಿಸ್ತಾರೆ. ಅಂದರೆ ಶೌಚಾಲಯ ಆಗಿರ್ಬೋದು, ಬಂದವರಿಗೆ ಕೂರೋಕ್ಕಾಗಿರ್ಬೋದು. ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ಇಲ್ಲಿ ಬೀಚ್ ಫೆಸ್ಟಿವಲ್ ಅಂತ ನಡೆಯುತ್ತೆ. ಆ ಬೀಚ್ ಫೆಸ್ಟಿವಲ್ನಲ್ಲಿ ಜೀಪುಗಳ ರ್ಯಾಲಿ ಇರುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ, ಜೊತೆಗೆ ಆಹಾರ ಮೇಳನೂ ಇರುತ್ತೆ. ಈಗ ಸದ್ಯಕ್ಕೆ ಇಲ್ಲಿ ಯಾವುದೇ ಥರನಾದಂತಹ ಗಾಡಿಗಳು ಓಡಾಡ್ತಿಲ್ಲ. ಕಾರಣ ಇಷ್ಟೇ, ಮಳೆಗಾಲ ಅನ್ನೋ ಕಾರಣಕ್ಕೆ, ತುಂಬ ನೀರಿದೆ ಅನ್ನೋ ಕಾರಣಕ್ಕೆ ಈಗ ಯಾವುದೇ ಗಾಡಿಗಳನ್ನು ಅಲೌಡ್ ಮಾಡ್ತಿಲ್ಲ. ಸ್ನೇಹಿತರೆ, ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದಕ್ಕೂ ಒಂದು ಒಳ್ಳೆ ವ್ಯೂ ಸಿಕ್ತು. ಅವ್ರನ್ನ ನೋಡಿಕೊಂಡು, ಅವ್ರನ್ನ ಮಾತಾಡಿಸ್ಕೊಂಡು, ಸೊ ಮತ್ತೆ ನನ್ನ ಪ್ರಯಾಣನ ನಾನು ಶುರು ಮಾಡಬೇಕೀಗ. ಯಾವ ಕಡೆ ಹೋಗೋದು, ಎಲ್ಲಿಗೆ ಹೋಗೋದು ಅಂತ ರೋಡಿಗೆ ಹೋದ್ಮೇಲೆ ಯೋಚನೆ ಮಾಡೋಣ. ಅಲ್ಲಿಂದ ಕೊನೆಗೆ ಬಂದೆ ಮತ್ತೆ ವಾಪಸ್ ಇಲ್ಲಿಗೆ. ಬ್ಯಾಗ್ ಇಲ್ಲಿದೆ, ಹಾಕ್ಕೊಳ್ಬೇಕು, ಮತ್ತೆ ಹೊರಡಬೇಕು. ಸ್ನೇಹಿತರೆ, ಈಗ ಬೀಚ್ ನೋಡ್ಕೊಂಡು ಹೊರಗಡೆ ಬಂದೆ. ನನಗನ್ನಿಸ್ತಾ ಇದೆ ಇವತ್ತು ಯಾವುದಾದ್ರೂ ಹಳ್ಳಿಯಲ್ಲಿ ಟೆಂಟ್ ಹಾಕಬೇಕು ಅಂತ. ಆದರೆ ಗೊತ್ತಿಲ್ಲ ಕೇರಳದ ಜನ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಅದು ಒಂದು ಅನುಭವ ಅಂತೇಳಿ ಹಾಕಬಹುದು. ಆದರೆ ಏನಾದರೂ ಸೀರಿಯಸ್ ಆದರೆ ಸಮಸ್ಯೆ. ಆದರೂ ಕೂಡ ಇರಲಿ, ನೋಡೋಣ ಏನಾಗುತ್ತೆ, ಅದರ ಪ್ರಕಾರ ಮಾಡೋಣ. ಸಮಯ ಆಲ್ರೆಡಿ 5 ಗಂಟೆ ಆಗಿದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ, ಎಲ್ಲಿ ಉಳ್ಕೋತೀನಿ ಅಂತಲೂ ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ದಾರಿಯಲ್ಲಿ ನನಗೆ ಯಾವ ಸೂಕ್ತ ಜಾಗ ಅನಿಸುತ್ತೋ ಅಲ್ಲಿ ಉಳಿದುಕೊಳ್ಳುವ ಯೋಚನೆ ಮಾಡ್ತೀನಿ. ಓಕೆ, ಆಲ್ಮೋಸ್ಟ್ ನಿಲ್ಸಿದ್ರು ಅಂದ್ಕೊಂಡಿದ್ದೆ, ಇಲ್ಲಿ ಜಂಪ್ ಇತ್ತು ಅಂತ ಹೋದರು ಅವರು. ಇರಲಿ. ಮತ್ತೆ ನಡೆದುಕೊಂಡು ರೈಲ್ವೆ ಗೇಟಿಗೆ ಬಂದೆ ನೋಡಿ. ಅಣ್ಣ, ಕೋഴിಕೋಡು ರೂಟ.
ಅಂತೂ NH 66ಗೆ ಮತ್ತೆ ಬಂದೆ. ಈಗ ಕೊಯ್ಕೊಡೋಗ್ಬೇಕು. ಹೋಗುವ ದಾರಿಯಲ್ಲಿ ಲಿಫ್ಟ್ ಕೇಳಿಕೊಂಡು, ಜೊತೆಗೆ ಎಲ್ಲಾದರೂ ಉಳ್ಕೊಳ್ಳೋಕೆ ಸೂಕ್ತ ಅನಿಸುವ ಹಳ್ಳಿಗಳು ಸಿಕ್ಕರೆ ಅಲ್ಲಿ ಉಳ್ಕೊಳ್ಳೋಣ. ಇವತ್ತು ಬೆಳಿಗ್ಗೆ ಸ್ನ್ಯಾಕ್ಸ್ ತಿಂದೆ, ಆದರೆ ಇನ್ನೂ ಊಟ ಮಾಡಿಲ್ಲ. ಹೈವೇಗೆ ಬಂದೆ. ಆ್ಯಕ್ಚುಲಿ ನಾನು 5 ಗಂಟೆಯ ಮೇಲೆ ಹಿಚ್ ಹೈಕಿಂಗ್ ಮಾಡಲ್ಲ. Lift lift. Okay, ನಿಲ್ಸಿದ್ರು ಯಾರೋ. Kozhikode route.
Kozhikode ഇല്ല, ഇവിടെ തലശ്ശേരി വരെയുള്ളൂ.
How much kilometre from here?
60.
हाँ, आप जा रहे हैं ना, वो कितना किलोमीटर है? 14 किलोमीटर.
मैं जाएगा।
हाँ
नहीं नहीं नहीं, ये इधर है।
ಓಕೆ, ठीक ठीक. ಅವ್ರಿಗೆ ಅವರು 10 ಕಿಲೋಮೀಟ್ರ್ ಹೋಗ್ತೀನಿ ಅಂತ ಹೇಳಿದ್ರು. ಆ 10 ಕಿಲೋಮೀಟ್ರ್ ಆದರೂ ಕರ್ಕೊಂಡು ಹೋಗಿ ಅಂತಂದೆ. ಅವ್ರಿಗೆ ಉಫ್, ನನ್ನ ಕಮ್ಯುನಿಕೇಷನ್ ಅರ್ಥ ಆಗಲಿಲ್ಲ, ಹಾಗಾಗಿ ನಾ ಹೋಗ್ತೀನಿ ಅಂತ ಹೊರಟರು ಅವರು. ಅವರು ಹೋದಾದ ಮೇಲೆ ಮತ್ತೆ ಯಾವಕ್ಕೂ ಲಿಫ್ಟ್ ಕೇಳಿಲ್ಲ. ಈಗ ಕೇಳಬೇಕು. ಇವಾಗ ಲಿಫ್ಟ್ ಕೇಳ್ತೀನಿ, ನೋಡೋಣ. ಯಾರೋ ಬರ್ತಾ ಇದ್ದಾರೆ ರಿಟರ್ನ್. ಓಕೆ, ಅವರು ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಹೋಗ್ತಾರಂತೆ, ಅವ್ರ ಜೊತೆ ಹೋಗ್ಬೇಕು ಅಂದ್ಕೊಂಡೆ. ಹೆಲ್ಮೆಟ್ ಇಲ್ಲ ಅಂದರೆ ಹೆಲ್ಮೆಟ್ ಇದೆ ಅಂತ ಹೇಳ್ತಿದ್ದಾರೆ, ಹಾಕ್ಕೊಳ್ತೀನಿ. Thank you. ಸ್ನೇಹಿತರೆ, ನನಗೆ ಸಂಜಯ್ ಅವರು ಸಿಕ್ಕಿದ್ದಾರೆ, ತುಂಬ ಖುಷಿ ಆಯಿತು. ಅವರು ಮುಂದುಗಡೆ ಹೋಗಿದ್ರು, ಮತ್ತೆ ರಿಟರ್ನ್ ಬಂದು ಹೆಲ್ಮೆಟ್ ಕೊಟ್ಟು ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ವಿಶೇಷ ಏನು ಅಂದರೆ, ಈಗ ನಾನು ಅವ್ರಿಗೆ ಕೇಳಿದೆ ನಿಯರ್ ಬೈ ಏನಾದರೂ ಸ್ಪೆಷಲ್ ಆಗಿ ವಿಲೇಜ್ಗಳಿದಾವ ಅಂತ. ಅವ್ರು ಹೇಳಿದ್ದಾರೆ, ಒಂದು ಸ್ಪೆಷಲ್ ವಿಲೇಜ್ ಬಗ್ಗೆ ಹೇಳಿದ್ದಾರೆ. ಅದು ಏನು ಅಂತ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. According to you, what is life?
It's all about happiness.
Okay
It's not about getting money, getting a dream job. It's about being happy in what you do.
okay okay.
11, 12 rupees lesser.
ವಾ, ಹಾಂ,
Yeah. In Kerala, the petrol price is 110. In Mahe, it will come to 92, 93 something.
oh, thank you, thank you so much, thank you, thank you so much. ತುಂಬ ಹೆಲ್ಪ್ ಮಾಡಿದ್ರು ಸಂಜಯ್ ಅನ್ನುವಂತಹ ಆ ವ್ಯಕ್ತಿ, ತುಂಬ ಹೆಲ್ಪ್ ಮಾಡ್ದ. ಅಂದರೆ ಇನ್ಫಾರ್ಮೇಷನ್ ಕೊಟ್ಟ, ಮತ್ತು ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ಬೋದು, ಹೆಂಗೆ ಹೋಗ್ಬೋದು ಅಂತಲೂ ಹೇಳ್ದ. ಈಗ ನಾನು ಬಂದೆ, ಹೊರಡ್ತಾ ಇದ್ದೀನಿ. ಈಗ ಮತ್ತೆ ಲಿಫ್ಟ್ ಕೇಳ್ತೀನಿ. ಮಾಹಿ ತನಕ ಹೋಗಿ ಇವತ್ತು ಮಾಹಿಲೇ ಉಳ್ಕೊಂಡು, ನಾಳೆ ಇವತ್ತು ಮಾಹಿಲೇ ಉಳ್ಕೊಂಡು ಮಾಹಿಯ ಬಗ್ಗೆ ವಿಡಿಯೋ ಮಾಡಿ ಆಮೇಲೆ ನೋಡುವ. ಓಕೆ, ಒಬ್ರು ನಿಲ್ಸಿದ್ದಾರೆ, ಅಲ್ಲಿಗೆ ಹೋಗಿ ಕೇಳುವ.
Lift for Mahe Mahe Mahe. Can I sit? ಸ್ನೇಹಿತರೆ, ಅವ್ರು ಹೇಳ್ತಿದ್ದಾರೆ ನಾನು ನಿನಗೆ ಹೆಲ್ಪ್ ಮಾಡಿದ್ರೆ ನನಗೆ ದೇವ್ರು ಹೆಲ್ಪ್ ಮಾಡ್ತಾನೆ ಅಂತ ಹೇಳ್ತಿದ್ದಾರೆ. ಅಂದರೆ ದೇವ್ರ ಕಡೆಯಿಂದ ನನಗೆ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಒಳ್ಳೆ ಮನ್ಸು.
ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತದಲ್ಲಿ 8 ಯೂನಿಯನ್ ಟೆರಿಟರಿಗಳು ಇದ್ದಾವೆ. ಈಗ ನಾವು ಹೋಗ್ತಿರೋದು ಕೂಡ ಒಂದು ಯೂನಿಯನ್ ಟೆರಿಟರಿಗೆ, ಅದು ಮಾಹೆ ಎಂಬುದು, ಅಂದರೆ ಪುದುಚೇರಿ.
This one Kerala.
ಹಾಂ ಹಾಂ
Starting here, Mahe starting here from the Puitala end of Mahe.
ಹಾಂ Okay okay
Pondicherry state.
Okay, ಬಂದ್ವಿ. ಪರಿಚಯಕರೇ, ಇಲ್ಲೇ ನೋಡ್ತಿದ್ದೀರಾ, welcome to district panchayat of Kannur ಅಂತಿದೆ. ಅದೇ ಈ ಕಡೆ ನೋಡಿ, ಈ ಕಡೆ ನೋಡ್ತೀರಾ, thank you district panchayat Kannur ಅಂತಿದೆ. ಅಂದರೆ ಇಲ್ಲಿಂದ ಶುರುವಾಗ್ತಿರೋದು ಇದೆಲ್ಲವೂ ಕೂಡ ಮಾಹಿಗೆ ಸಂಬಂಧಪಟ್ಟಂತಹ
ಜಾಗ. ಅಂದರೆ ಈಗ ನಿಮ್ಗೆ ಗೊತ್ತಿರೋ ಹಾಗೆ ಯೂನಿಯನ್ ಟೆರಿಟರಿ ಅಂದರೆ ಗೊತ್ತಿದೆ, ಭಾರತ ಸರ್ಕಾರನೇ ನೇರವಾಗಿ ಆಡಳಿತ ನಡೆಸುತ್ತೆ. ಇಲ್ಲಿ ಯಾವುದೇ ರೀತಿಯಾದಂತಹ ರಾಜ್ಯ ಸರ್ಕಾರ ಇಂಟರ್ಫೇರ್ ಆಗಲ್ಲ.
ಮುಂದೆ ಏನು ನೋಡ್ತೀರಾ ಎಲ್ಲವೂ ಕೂಡ ಮಾಹಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳಾಗಿರ್ತವೆ.
ಈಗ ನಾವು ನಡೆದು ಹೋಗ್ತಿರೋದು ಮಾಹಿ ಬ್ರಿಡ್ಜ್. ಇಲ್ಲಿ ಕೆಳಗಡೆ ಇರೋದು ಮಾಹಿ ನದಿ. ನಮಗೆ ಒಂದು ಕ್ವಶನ್ ಹುಟ್ಟುತ್ತೆ, ಏನಂದರೆ ಮಾಹಿ ಕೇರಳದಲ್ಲಿದ್ದರೂ ಕೂಡ ಕೇರಳಕ್ಕೆ ಯಾಕೆ ಸಂಬಂಧಪಡಲ್ಲ ಅಂತ. ಅಂದರೆ ಭಾರತದಲ್ಲಿ ಕೆಲವು ಪ್ರದೇಶಗಳೇನೆಂದರೆ ಭೌಗೋಳಿಕವಾಗಿ ಒಂದು ರಾಜ್ಯದೊಳಗೆ ಇರ್ತವೆ, ಇದ್ರೂ ಕೂಡ ವ್ಯವಸ್ಥಿತವಾಗಿ ಬೇರೆ ಆಡಳಿತಕ್ಕೆ ಸೇರಿರ್ತವೆ. ಅದರಲ್ಲಿ ಇದು ಒಂದು.
ನಾನು ಕಣ್ಣೂರು ಡಿಸ್ಟಿಕ್ ದಾಟಿದ ತಕ್ಷಣವೇ ಬಿಗ್ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಏನಂದರೆ ಎಲ್ಲ ಕಡೆನೂ ಬಾರ್ಗಳು ಜಾಸ್ತಿ ಇದ್ದಾವೆ. ಅಲ್ಲೂ ಬಾರು, ಇಲ್ಲೂ ಬಾರು, ವೈನ್ಸ್, ಬಾರ್ಸ್ ಇವೆಲ್ಲವೂ ಆಲ್ಮೋಸ್ಟ್ ಇದು ಪೂರ್ತಿ ಸ್ಟ್ರೀಟೇ ಅದ್ರದ್ದು ಅನಿಸುತ್ತೆ. ಬನ್ನಿ ಸ್ನೇಹಿತರೆ, ನದಿ ಕಡೆ ಒಂದು ವ್ಯೂ ನೋಡ್ಕೊಂಬರೋಣ, ಹೇಗಿದೆ, ಏನು ನಡೀತಿದೆ, ಯಾವ ಥರ ಇದೆ ಅಂತ.